ಬಾಗಲಕೋಟೆ ಜಿಲ್ಲೆ ಶ್ರೀಮಲ್ಲಿಕಾರ್ಜುನ ಪತ್ತಿನ ಸಹಕಾರ ಸಂಘನಿ ಹುನಗುಂದದ ದಿನಾಂಕ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ರಂದು ಜರುಗಿದ ಅಧ್ಯಕ್ಷರ ಚುನಾವಣೆಯಲ್ಲಿ ಸುರೇಶ್ ಎಚ್ ಹುನಗುಂದ ಬಿಂಜವಾಡಗಿಯವರು ಮುಂದಿನ ಅವಧಿಗಾಗಿ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾದ ಪ್ರಯುಕ್ತ ಹುನಗುಂದ ಪಟ್ಟಣದ ವಿಬಿಹಿರೇಮಠರ ಕಾರ್ಯಾಲಯದಲ್ಲಿ ಮುಖಂಡರಾದ ಶಾಂತಯ್ಯ ಮಠರ ಅಧ್ಯಕ್ಷತೆಯಲ್ಲಿ ಹಾಗೂ ಪಿಕೆಪಿಎಸ್ ಅಮರಾವತಿಯ ಅಧ್ಯಕ್ಷರಾದ ಬಸವರಾಜಗೌಡರರ ಉಪಸ್ಥಿತಿಯಲ್ಲಿ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶ್ರೀಮಲ್ಲಿಕಾರ್ಜುನ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾದ ಸುರೇಶ್ ಎಚ್ ಹುನಗುಂದನವರ ಆತ್ಮೀಯ ಮಿತ್ರರು ಹಾಗೂ ಅಮರಾವತಿ ಗ್ರಾಮ ಪಂಚಾಯತದ ಮಾಜಿ ಸದಸ್ಯರಾದ ಎಂ ಹಿರೇಮಠರು ಸನ್ಮಾನ ಪರಮಾತುಗಳನ್ನಾಡಿ, ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಆತ್ಮೀಯ ಮಿತ್ರ ಸುರೇಶರು ಸಂಘದಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಉಪಾಧ್ಯಕ್ಷರಾಗಿ ಸಂಘದ ಸದಸ್ಯರೊಂದಿಗೆ ಒಳ್ಳೆಯೊಡನಾಟ ಹಾಗೂ ಸಂಘದೇಳ್ಗೆಗಾಗಿ ಪ್ರಾಮಾಣಿಕತೆ ಮತ್ತು ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದರಿಂದ ಪ್ರಸಕ್ತ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಜರುಗಿದ ಚುನಾವಣೆಯಲ್ಲಿ ಸಂಘದ ಅಧ್ಯಕ್ಷ ಸ್ಥಾನವು ಒಲಿದು ಬಂದಿದೆ. ಹಾಗಾಗಿ ಅವರ ಮುಂದಿನ ಜೀವನವೂ ಸಹ ಸಮಾಜದಲ್ಲಿ ಮತ್ತಷ್ಟು ಸೇವೆಗೈಯುತ್ತಾ ಮತ್ತಷ್ಟು ಉತ್ತರೋತ್ತರ ಬೆಳೆದು ರಾಜಕೀಯವಾಗಿ ಉನ್ನತ ಹುದ್ದೆಗಳು ಒಲಿದು ಬರುವಂತಾಗಲೆಂದು ಅಭಿನಂದಿಸಿ ಶುಭ ಹಾರೈಸಿದರು. ಈ ಒಂದು ಸಮ್ಮಾನ ಕಾರ್ಯಕ್ರಮದಲ್ಲಿ ಪಿಕೆಪಿಎಸ್ ಅಮರಾವತಿಯ ನಿರ್ದೇಶಕರಾದ ವಿಬಿಹಿರೇಮಠ, ಮುಖಂಡರಾದ ಬಸವರಾಜ ನಿಡಸನೂರ, ನಿವೃತ್ತ ಶಿಕ್ಷಕರಾದ ಯಾರ್ನಡುವಿನಮನಿ, ಆರೋಗ್ಯ ಇಲಾಖೆ ಸಿಬ್ಬಂದಿಗಳಾದ ಬಸವರಾಜ ಪಾಟೀಲ, ಮುಖಂಡರಾದ ಹನಮಗೌಡೆಸ್ ಹೊಸಮನಿ, ಬಸವರಾಜ ಮಾಟೂರ ಸೇರಿದಂತೆ ಇತರೆ ಆತ್ಮೀಯ ಮಿತ್ರರಿದ್ದರು. LOK NAYAKA Kannada news bureau report, Hungund.
ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತ ಸುರೇಶ್ ಎಚ್ ಹುನಗುಂದ್ ಇವರು ಸತತ ಹತ್ತು ವರ್ಷಗಳ ಕಾಲ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ, ಆ ಬ್ಯಾಂಕಿನ ಪ್ರತಿ ಕಾರ್ಯದಲ್ಲಿಯೂ ಕೂಡ ತಮ್ಮನ್ನು ತಾವು ಸಕ್ರಿಯವಾಗಿ ಭಾಗವಹಿಸಿ, ಅವರ ಇರ್ತಕ್ಕಂತ ಒಂದು ಹೊಂದಾಣಿಕೆಯ ವಿಚಾರವನ್ನಿಟ್ಟುಕೊಂಡು ಹದಿಮೂರು ಜನ ನಿರ್ದೇಶಕ ಮಂಡಳಿ ಅವಿರೋಧವಾಗಿ ಆಯ್ಕೆಯಾಗಿ, ಆ ಹದಿಮೂರು ಜನರಲ್ಲಿ ಅಧ್ಯಕ್ಷರಾಗಿ ನಮ್ಮ ಆತ್ಮೀಯ ಸ್ನೇಹಿತ ಸುರೇಶ್ ಹುನಗುಂದ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ಗೆಳೆಯರ ವತಿಯಿಂದ ಮತ್ತು ಯುವಕರ ವತಿಯಿಂದ ಹೃದಯಪೂರ್ವಕ ಸನ್ಮಾನವನ್ನು ಈ ಒಂದು ಸನ್ಮಾನ ಅಧ್ಯಕ್ಷತೆಯನ್ನು ವಹಿಸಿದಂತಹ ಪುರಸಭೆಯ ಸದಸ್ಯರಾದಂತಹ ಸನ್ಮಾನ್ಯ ಶ್ರೀ ಹಿರಿಯ ಸಹೋದರರಂತಹ ಶಾಂತಯ್ಯ ಭಟ್ ಅವರು ಹಾಗೂ ನಮ್ಮ ಹಿರಿಯ ಸಹೋದರರು ಮತ್ತು ಆತ್ಮೀಯರು ಆದಂತಹ ಪಿ ಕೆ ಪಿ ಎಸ್ ಅಧ್ಯಕ್ಷರು ಅಮರಾವತಿ ಬಸವರಾಜ್ ಸಂ ಗೌಡರವರು ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಹೃದಯಪೂರ್ವಕವಾಗಿ ಅವರಿಗೆ ಆತ್ಮೀಯ ಸ್ನೇಹದ ದ್ಯೋತಕವಾಗಿ, ಇನ್ನು ಅದೇ ರೀತಿಯಾಗಿ ನಮ್ಮ ನಿವೃತ್ತ ಶಿಕ್ಷಕರಾದಂತಹ ಎ ಆರ್ ನಡುವಿನ ಮನೆ ಗುರುಗಳು ಹಾಗೂ ಆತ್ಮೀಯರಾದಂತಹ ಸನ್ಮಾನ್ಯ ಶ್ರೀ ಬಸವರಾಜ್ ನಿಡಸ್ನೂರ್ ಹಾಗೂ ಪಿ ಕೆ ಪಿ ಎಸ್ ನಿರ್ದೇಶಕರಾದಂತಹ ವೀರಯ್ಯ ಹಿರೇಮಠ್ ಇವರೆಲ್ಲ ಹೃದಯ ಪೂರ್ವಕವಾಗಿ ಅವರನ್ನು ಗೌರವ ಪೂರ್ವಕವಾಗಿ ಸನ್ಮಾನ ಮಾಡಿ, ಇನ್ನು ಅದೇ ರೀತಿಯಾಗಿ ನಮ್ಮ ಆತ್ಮೀಯ ಶಿಷ್ಯ ಮತ್ತು ಆರೋಗ್ಯ ಇಲಾಖೆಯಲ್ಲಿ ನೌಕರನಾಗಿ ಈ ಒಂದು ಸುರೇಶ್ ಹುನಗುಂದವರ ಸನ್ಮಾನ ಕಾರ್ಯಕ್ರಮದಲ್ಲಿ ತನು ಮನ ಧನದಿಂದ
ಕುಂದ್ರಿ. ಹ್ಮ್ ಕುಂದ್ರ ಕುಂದ್ರ. ಹ್ಮ್.
ಭಾವನಾತ್ಮಕವಾಗಿ ಮತ್ತು ಹೃದಯಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕಾಗಿ ನಾವು ಎಂಟು ಗಂಟೆಗಳ ಕಾಲ ಅವರನ್ನು ಬರಮಾಡಿಕೊಳ್ಳಲು ಕೋರಿ ಅವರು ಸಾಯಂಕಾಲ ನಮಗೆ ಸಿಕ್ಕಿದ್ದು ನಮ್ಮ ಅದೃಷ್ಟ ಮತ್ತು ನಮ್ಮ ಒಂದು ಭಾಗ್ಯ. ಆ ಒಂದು ಸನ್ಮಾನವನ್ನು ಹೃದಯಪೂರ್ವಕವಾಗಿ ಸ್ವೀಕಾರ ಮಾಡಿದಂತ ಆತ್ಮೀಯ ಸ್ನೇಹಿತ ಸುರೇಶ್ ಹುನಗುಂದ್ ಅವರಿಗೆ ಮಲ್ಲಿಕಾರ್ಜುನ ಬ್ಯಾಂಕಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದಂತ ಸುರೇಶ್ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ ಮತ್ತು ಇನ್ನೂ ಹೆಚ್ಚಿನ ಒಂದು ಉನ್ನತ ಸ್ಥಾನ ಭಗವಂತ ಅವರ ನಮ್ಮ ಹನುಮಗೌಡ ಹೊಸ್ಮನಿ ಅವರು ಸುರೇಶ್ ಅವರ ಆತ್ಮೀಯ ಸಹೋದರ ಅವ್ರಿಗೂ ಕೂಡ ಈ ನಮ್ಮ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮುಂದಿನ ಒಂದು ಕಾರ್ಯಕ್ಷೇತ್ರಗಳಲ್ಲಿ ತಮ್ಮದೇ ಆದಂತ ಛಾಪು ಮೂಡಿಸಿ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಸೇವೆ ಮಾಡುವಂತಹ ಶಕ್ತಿ ಕೊಡಲಿ ಎಂದು ಆ ಭಗವಂತನಲ್ಲಿ ಕೇಳಿಕೊಳ್ಳುತ್ತಾ, ಈ ಒಂದು ಸನ್ಮಾನ ಸ್ವೀಕರಿಸಿದ್ದಕ್ಕಾಗಿ ಬಸವರಾಜ ಗೌಡರವರ ವತಿಯಿಂದ ಹೃದಯಪೂರ್ವಕ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮ ಕೊಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.